ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಬಿಸ್ನೆಸ್ಸಲ್ಲಿ ಸಫಲತೆ ಅಂದರೆ ನೀವೇನಾದರೂ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಅದು ಯಾವ ಥರ ಒಂದು ಯೋಗ ಫಾರ್ಮ್ಯಾಟ್ ಆಗುತ್ತೆ, ಯಾವ ಥರ ಜಾತಕದಲ್ಲಿ ಬಿಸ್ನೆಸ್ ಸಂಬಂಧಪಟ್ಟಂಥ ಒಂದು ಕನೆಕ್ಷನ್ ಇದ್ದರೆ ನೀವು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತೀರಾ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ನೀವು ಈ ಥರ ಒಂದು ಯೋಗ ಇದ್ದರೆ ಮಾತ್ರ ಬಿಸ್ನೆಸ್ಸಲ್ಲಿ ತುಂಬ ಸಕ್ಸಸ್ ಆಗಲಿಕ್ಕೆ ಸಾಧ್ಯ, ಇಲ್ಲ ಅಂತ ಹೇಳಿದ್ರೆ ಸಾಧ್ಯ ಇರಲ್ಲ. ಯಾಕಂದರೆ ಕೆಲವರು ನೀವು ಒಂದು ನೋಡ್ಬೋದು ಸೋಷಿಯಲ್ಲಾಗಿ ಅವ್ರು ಅಂತ ಹೇಳಿದ್ರೆ ತುಂಬ ಒಳ್ಳೆ, ತುಂಬ ಚೆನ್ನಾಗಿರ್ತಾರೆ, ರಿಚ್ ಆಗಿರ್ತಾರೆ, ತುಂಬ ಹಣ ಕೂಡ ಇರ್ತದೆ. ಬಟ್ ಅವರು ಬಿಸ್ನೆಸ್ಸಿಗೆ ಇನ್ವೆಸ್ಟ್ ಮಾಡಿದರೆ ಅವರಿಗೆ ಸಕ್ಸಸ್ ಆಗೋಲ್ಲ, ತುಂಬ ಲಾಸ್ ಆಗ್ತಾರೆ. ಅದಕ್ಕೆ ರೀಸನ್ ಇರ್ತದೆ. ಕೆಲವರಿಗೆ ಜಾಬ್ ಚೆನ್ನಾಗಿ ಆಗುತ್ತೆ, ಬಟ್ ಬಿಸ್ನೆಸ್ ಆಗೋಲ್ಲ. ಕೆಲವರಿಗೆ ಬಿಸ್ನೆಸ್ ಆಗುತ್ತೆ, ಜಾಬ್ ಆಗೋಲ್ಲ. ಇದೆಲ್ಲ ಸೀಕ್ರೆಟ್ ಇರೋದು ಜಾತಕದಲ್ಲಿ. ಜಾತಕದಲ್ಲಿ ನೀವು ಬಿಸ್ನೆಸ್ಸಿಗೆ ಮಾಡಬೇಕಾದ್ರೆ ನೀವು ತುಂಬ ಒಂದು ನುರಿತ ಒಂದು ಜ್ಯೋತಿಷಿಗಳ ಹತ್ರ ನೀವು ಜಾತಕವನ್ನು ನೀವು ತೋರಿಸಿ ಪ್ರೊಡಕ್ಷನ್ ಮಾಡಿಸಿ ಆಮೇಲೆ ನೀವು ಬಿಸ್ನೆಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಲಾಸ್ ಆಗುತ್ತೆ. ನೀವು ಒಂದು ಎಷ್ಟೋ ದೊಡ್ಡ ರಿಚ್ ಆಗಿರಲಿ, ಬಟ್ ಜಾತಕದಲ್ಲಿ ಬ್ಯುಸಿನೆಸ್ ಯೋಗ ಇದ್ದರೆ ಮಾತ್ರ ಅದು ಸಕ್ಸಸ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಟ್ಟರ್ ಫ್ಲಾಪ್ ಆಗೋದು ಗ್ಯಾರಂಟಿ ಅಂತ ಹೇಳ್ಬೋದು. ಇದು ಯಾವ ಥರ ಬಿಸ್ನೆಸ್ ನೋಡೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೇನಾಗಿ ಇದರಲ್ಲಿ ಬರೋದು ನಿಮ್ಮದು ಲಗ್ನ. ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಈ ಒಂದನೇ ಮನೆ ಬಿಸ್ನೆಸ್ಸಿಗೆ ಮೇನಾಗಿ ಬರೋದು ಏಳನೇ ಮನೆ, 7th house. 1 2 3 4 5 6 7. ಲಗ್ನ ಅಂದರೆ ನೀವು ಏಳನೇ ಮನೆ ಅಂತ ಹೇಳಿದ್ರೆ ಬಿಸ್ನೆಸ್. ಒಂದು ವೇಳೆ ಏಳನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿದ್ದರೆ, ಉದಾಹರಣೆಗೆ ಇದು ವೃಷಭ ಲಗ್ನಕ್ಕೆ ಏಳನೇ ಮನೆ ಅಧಿಪತಿ ಮಂಗಳ. ಇಲ್ಲಿ ಮಂಗಳ ಏನಾದರೂ ಲಗ್ನಕ್ಕೆ ಬಂದಾಗ ಅಥವಾ ಲಗ್ನಾಧಿಪತಿ ಏನಾದರೂ ಏಳನೇ ಮನೆಗೆ ಹೋದಾಗ, ಇಲ್ಲಿ ಲಗ್ನಾಧಿಪತಿ ಯಾರಾಗ್ತಾರೆ? ಶುಕ್ರ. ಇದು ತುಂಬ ಒಂದು ಸಕ್ಸಸ್ ಕೊಡ್ತದೆ ಬಿಸ್ನೆಸ್ಸಲ್ಲಿ ಅಂತ ಹೇಳ್ಬೋದು. ಇದು ಪಕ್ಕಾ 100ಕ್ಕೆ 100% ವರ್ಕ್ ಆಗುತ್ತೆ. ಲಗ್ನಾಧಿಪತಿ ಎಲ್ಲಾದರೂ ಏಳನೇ ಮನೇಲಿದ್ದರೆ, ಏಳನೇ ಮನೆ ಅಧಿಪತಿ ಏನಾದ್ರು ಲಗ್ನದಲ್ಲಿದ್ದರೆ ಇದು 100ಕ್ಕೆ 100% ವರ್ಕ್ ಆಗುತ್ತೆ. ಯಾಕಂದರೆ ನಿಮಗೆ ಬಿಸ್ನೆಸ್ ಮಾಡಿದಾಗ ನಿಮಗೆ ಕಸ್ಟಮರ್ ಬರಬೇಕು. ಕಸ್ಟಮರ್ ಅಂತ ಹೇಳಿದ್ರೆ ಇಲ್ಲಿ ಸೂಚನೆ ಆಗೋದು ಏಳನೇ ಮನೆ. ಏಳನೇ ಮನೆ ಅಂತ ಹೇಳಿದ್ರೆ ಸಾರ್ವಜನಿಕರು ಮತ್ತು ಕಸ್ಟಮರ್. ಇಲ್ಲಿ ಇದೆರಡು ಲಿಂಕ್ ಆದಾಗ ನಿಮಗೆ ತುಂಬ, ನೀವು ಬಿಸ್ನೆಸ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಜನರು ಬರ್ತಾರೆ. ನೀವು ಕೆಲವರು ನೀವು ನೋಡ್ಬೋದು, ಕೆಲವರಿಗೆ ಬಿಸ್ನೆಸ್ ಮಾಡಿದಾಗ ಅವರು ಎಷ್ಟೊಳ್ಳೆ ಪ್ಲೇಸ್ ಹಾಕಿದ್ರು ಕೂಡ ಅವರಿಗೆ ಕಸ್ಟಮರ್ ಬರಲ್ಲ. ಅದಕ್ಕೆ ರೀಸನ್ ಇದೇನೆ. ಮತ್ತು ಏಳನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರಬೇಕು ಜಾತಕದಲ್ಲಿ. ಲಗ್ನದಿಂದ ಏಳನೇ ಮನೆ ಅಧಿಪತಿ 6, 8, 12 ಮನೇಲಿದ್ದರೆ ನಿಮಗೆ ಕಸ್ಟಮರ್ ಬರೋದಿಲ್ಲ. ನೀವೇನಾದರೂ ಬಿಸ್ನೆಸ್ ಮಾಡಿದ್ರು ಕೂಡ ಒಂದು ಮಟ್ಟಿಗೆ ನಡ್ಕೊಂಡು ಹೋಗ್ತಾ ಬಿಟ್ಟರೆ ನಿಮಗೆ ತುಂಬ ಒಂದು ಇದಿರಲ್ಲ, ಫ್ಲೋ ಇರಲ್ಲ ಕಸ್ಟಮರ್. ಇದು ಏಳನೇ ಮನೆ ಅಧಿಪತಿ 6, 8, 12 ಮನೆಯಲ್ಲಿ ಇರಬಾರ್ದು. ಏಳನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, 10ನೇ ಮನೆಯಲ್ಲಿ, 11ನೇ ಮನೆಯಲ್ಲಿದ್ದರೆ ನಿಮಗೆ ತುಂಬ ಚೆನ್ನಾಗಿ ಕಸ್ಟಮರ್ ಬರ್ತಾರೆ. ಇದೆರಡು ಫಸ್ಟ್ ಪಾಯಿಂಟ್ ಬೇಸಿಕ್. ನೀವು ಬಿಸ್ನೆಸ್ ಮಾಡುವಾಗ ಹೊರಡುವಾಗ ಇದು ಫಸ್ಟ್. ನಿಮ್ಮ ಲಗ್ನ ಏಳನೇ ಮನೆ, ಏಳನೇ ಮನೆ ಚೆನ್ನಾಗಿರ್ಬೇಕು. ಏಳನೇ ಮನೆ ತುಂಬ ಚೆನ್ನಾಗಿದ್ದರೆ ಮತ್ತು ಏಳನೇ ಮನೆ ಚೆನ್ನಾಗಿದ್ರೆ ನಿಮಗೆ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿ ಬರ್ತದೆ. ಏಳನೇ ಮನೆ ಅನ್ನೋದ್ರು ತುಂಬ ವೀಕ್ ಇದ್ದರೆ ನಿಮಗೆ ಪಾರ್ಟ್ನರ್ಶಿಪ್ ಆಗಲ್ಲ ಅಂತ ಹೇಳ್ಬೋದು. ಅಂದರೆ ನೀವೇನಾದರೂ ಪಾಲುದಾರಿಕೆಯಾಗಿ ವ್ಯವಹಾರ ಮಾಡಿದರೆ ನಿಮಗೆ ಲಾಸ್ ಆಗ್ಬೋದು ಇವ್ರ ಕಡೆಯಿಂದ, ಯಾರ ಕಡೆಯಿಂದ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಕಡೆಯಿಂದ ನಿಮಗೆ ಲಾಸ್ ಆಗುವಂಥ ಚಾನ್ಸ್ ಇರ್ತದೆ. ಇದು ಮೇಯ್ನು. ಲಗ್ನಾಧಿಪತಿ ಏಳನೇ ಮನೆಯಲ್ಲಿರಬೇಕು, ಏಳನೇ ಮನೆ ಅಧಿಪತಿ ಲಗ್ನದಲ್ಲಿರಬೇಕು. ಅದು ಕೂಡ ಏಳನೇ ಮನೆ ನಿಮಗೆ ಶುಭಕಾರಕ ಗ್ರಹಕ್ಕೆ ಇದ್ದರೆ ಇನ್ನೂ ಚೆನ್ನಾಗಿರ್ತದೆ. ನಿಮ್ಮ ಲಗ್ನಕ್ಕೆ ಶುಭಕಾರಕ ಗ್ರಹ ಆಗಿದ್ದು ತುಂಬ ಚೆನ್ನಾಗಿರ್ತದೆ. ಈಗ ಮೇನ್ ಟಾಪಿಕ್ಕಿಗೆ ಬರೋಣ. ಇಲ್ಲಿ ಲಗ್ನ ಅಂತ ಹೇಳಿದ್ರೆ ನೀವು ಒಂದನೇ ಮನೆ ಅಂದರೆ ನೀವು, ಎರಡನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ, ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಿಸ್ನೆಸ್ಸಿಗೆ. ಜಾತಕದಲ್ಲಿ ಒಂದನೇ ಮನೆ, ಎರಡನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ಇದು ಸ್ಟ್ರಾಂಗ್ ಇರಬೇಕು. ಒಂದನೇ ಮನೆ ಅಂತ ಹೇಳಿದ್ರೆ ಲಗ್ನ, ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಹಣ ಫ್ಲೋಯಿಂಗ್, ಮನಿ ಫ್ಲೋಯಿಂಗ್, ಏಳನೇ ಮನೆ ಅಂದರೆ ನಿಮ್ಮದು ಬಿಸ್ನೆಸ್, ಕಸ್ಟಮರ್, 10ನೇ ಮನೆ ಅಂತ ಹೇಳಿದ್ರೆ ಕೆರಿಯರ್, ಸೋಷಿಯಲ್ ಕನೆಕ್ಟಿವಿಟಿ, 11ನೇ ಮನೆ ಅಂತ ಹೇಳಿದ್ರೆ ಲಾಭ. ಇದು ಯಾಕೆ ಇಷ್ಟು ಮನೆ ಅಂತ ಹೇಳಿದ್ರೆ ಲಗ್ನ ಅಂದರೆ ನೀವು ಮೊದಲು ಸ್ಟ್ರಾಂಗ್ ಇರಬೇಕು. ಎರಡನೇ ಮನೆ ಅಂತ ಹೇಳಿದ್ರೆ ಹಣ, ಇಲ್ಲಿ ಹಣದ ಮನೆ ಕೂಡ ಸ್ಟ್ರಾಂಗ್ ಇದ್ದರೆ ಮಾತ್ರ ನಿಮಗೆ ಅರ್ನಿಂಗ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಏಳನೇ ಮನೆ ಸ್ಟ್ರಾಂಗ್ ಇರಬೇಕು. ಏಳನೇ ಮನೆ ಸ್ಟ್ರಾಂಗ್ ಇದ್ದರೆ ನಿಮಗೆ ಈ ಕಸ್ಟಮರ್ ತುಂಬ ಚೆನ್ನಾಗಿ ಬರ್ತಾರೆ. 10ನೇ ಮನೆ ಸ್ಟ್ರಾಂಗ್ ಇರಬೇಕು. 10ನೇ ಮನೆ ಸ್ಟ್ರಾಂಗ್ ಇದ್ದರೆ ಸೋಷಿಯಲ್ ಆಗಿ ಕೂಡ ತುಂಬ ಚೆನ್ನಾಗಿರಬೇಕು. ಕನೆಕ್ಟಿವಿಟಿ ನಿಮ್ಮ ಜೊತೆ ಜನರ ಕನೆಕ್ಟಿವಿಟಿ ಕೂಡ ಚೆನ್ನಾಗಿರ್ತದೆ. 11ನೇ ಮನೆ ಅಂದರೆ ಲಾಭ, ಅಂದರೆ ಗೇನ್. ಬಿಸ್ನೆಸ್ಸಲ್ಲಿ ಲಾಭ ನೋಡಬೇಕಾದ್ರೆ 11ನೇ ಮನೆ. ಈ ನಾಲ್ಕು ಮನೆಗಳು ಸ್ಟ್ರಾಂಗ್ ಇರಬೇಕು. 1, 1, 2, 7, 10, 11, 5 ಮನೆ ಇದು ಸ್ಟ್ರಾಂಗ್ ಇದ್ದರೆ ನೀವು ಸೂಪರಾಗಿ ಬಿಸ್ನೆಸ್ ಮಾಡ್ತೀರಿ. ಅಂಬಾನಿ, ಅದಾನಿ ಎಲ್ಲ ಇದ್ದಾರಲ್ಲ, ಆ ಥರ ಹೋಗುತ್ತೆ ಲೆವೆಲ್. ಇದಿಷ್ಟು ಕೂಡ ಚೆನ್ನಾಗಿದ್ದರೆ ಬಿಸ್ನೆಸ್ ಅಂತ ಹೇಳಿದ್ರೆ ಪಕ್ಕಾ ಬಿಸ್ನೆಸ್ ಮ್ಯಾನ್ ಆಗ್ತೀರಿ ನೀವು. ಕೋಟಿಗಟ್ಟಲೆ ಲಕ್ಷಗಟ್ಟಲೆ ವ್ಯವಹಾರ ಮಾಡುವಂಥ ಬಿಸ್ನೆಸ್ಸು ಆಗುತ್ತೆ. ನಂತರ ಇದಕ್ಕೆ ಕೆಲವು ಗ್ರಹಗಳಿದೆ. ಬುಧ, ಈ ಕೆಲವು ಗ್ರಹಗಳು ಬುಧ. ಈ ಬುಧ ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ ಮತ್ತು ಬಿಸ್ನೆಸ್ ಮೈಂಡ್. ಬುಧ ಗ್ರಹ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ಮಾತ್ರ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಬಿಸ್ನೆಸ್ ಮೈಂಡ್ ಕೂಡ ತುಂಬ ಚೆನ್ನಾಗಿರ್ತದೆ. ಈ ಬಿಸ್ನೆಸ್ ಮಾಡೋರಿಗೆ ಬುಧ ಚೆನ್ನಾಗಿರ್ಬೇಕು. ನೀವು ಕೆಲವರು ಅಬ್ಸರ್ವ್ ಮಾಡ್ಬೋದು, ಈ ಶಾಪಲ್ಲಿ ಮಾಮೂಲಿಯಾಗಿ ಹಳ್ಳಿಯಲ್ಲಿ, ಸಿಟಿಯಲ್ಲೆಲ್ಲ ಕೆಲವರು ತುಂಬ ಒಂದು ಚೆನ್ನಾಗಿ ಕಮ್ಯುನಿಕೇಷನ್ ಮಾಡ್ತಾರೆ. ಅವರು ಎಷ್ಟು ಚೆನ್ನಾಗಿ ಅಂತ ಹೇಳಿದ್ರೆ ಅವರು ಈಗ ಕಸ್ಟಮರ್ ಒಟ್ಟಿಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಅಷ್ಟೊಂದು ಖುಷಿಯಾಗುತ್ತೆ. ಅದಕ್ಕೆ ಬುಧ ಚೆನ್ನಾಗಿರಬೇಕು. ಬುಧ ಚೆನ್ನಾಗಿದ್ದರೆ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರ್ತದೆ. ಆದರೆ ಬಿಸ್ನೆಸ್ ಮೈಂಡ್ ಅವ್ರಿಗೆ ಯಾವ ಥರ ಮಾಡಬೇಕು, ಯಾವ ಥರ ಕಸ್ಟಮರನ್ನ ಹೇಳ್ಕೋಬೇಕಂತ ಒಂದು ಆ ಒಂದು ಥಿಂಕಿಂಗ್ ಇರ್ತದೆ, ಅದು ಬುಧ. ಆಮೇಲೆ ಗುರು ಬಂದು ಲಕ್, ನಿಮ್ಮೊಂದು ಭಾಗ್ಯ, ನಿಮಗೆ ಒಂದು ಅದೃಷ್ಟಕ್ಕೆ ಒಂದು ಸೂಚಕ ಅಂತ ಹೇಳ್ಬೋದು. ಆಮೇಲೆ ಮಂಗಳ ಕೂಡ ಸ್ಟ್ರಾಂಗ್ ಇರಬೇಕು. ಮಂಗಳ ಸ್ಟ್ರಾಂಗ್ ಇದ್ದರೆ ಧೈರ್ಯ ಅದು ಕೂಡ ಸಿಗ್ತದೆ. ನೆಕ್ಸ್ಟ್ ಕೆಲವು ಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಗುರು 10ನೇ ಮನೆಯಲ್ಲಿದ್ದರೆ ಅದು ತುಂಬ ಚೆನ್ನಾಗಿ ಬಿಸ್ನೆಸ್ ಆಗುವಂಥ ಚಾನ್ಸ್ ಇರ್ತದೆ. ಆಮೇಲೆ ಸೂರ್ಯ ಮತ್ತು ಬುಧ ಒಟ್ಟಿಗೆ ಸೇರಿ 10ನೇ ಮನೆಯಲ್ಲಿದ್ದರೆ ಅದು ಕೂಡ ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಆಗ್ತದೆ. ಮತ್ತು 2, 7, 11 ಮನೆ ಕನೆಕ್ಷನ್, 2 ಮನೆ, 7ನೇ ಮನೆ, 11 ಮನೆ ಏನಾದರೂ ಕನೆಕ್ಷನ್, ಪರಸ್ಪರ ಕನೆಕ್ಷನ್ ಇದ್ದರೆ ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಬಿಸ್ನೆಸ್ ಮಾಡಲಿಕ್ಕೆ ಒಂದು ಯೋಗ. ನೀವು ಈ ಥರ ಯೋಗ ಇದ್ದರೆ ಮಾತ್ರ ನೀವು ಚೆನ್ನಾಗಿ ಬಿಸ್ನೆಸ್ ಮಾಡ್ತೀರಿ, ಇಲ್ಲ ಅಂತ ಹೇಳಿದ್ರೆ ಕೈ ಸುಟ್ಕೊಳ್ಳೋದು ಗ್ಯಾರಂಟಿ ಅಂತ ಹೇಳ್ಬೋದು. ಇನ್ನೊಂದು ಸಲ ಬ್ರೀಫಾಗಿ ಹೇಳ್ತೇನೆ. ಲಗ್ನ ಅಂದರೆ ನೀವು, ಏಳನೇ ಮನೆ ಅಂತ ಹೇಳಿದ್ರೆ ಬಿಸ್ನೆಸ್, ಇದೆರಡು ಕನೆಕ್ಷನ್ ಇರಬೇಕು ಅಥವಾ ಸ್ಟ್ರಾಂಗ್ ಇರಬೇಕು, ಅಥವಾ 2ನೇ ಮನೆ, 7ನೇ ಮನೆ, 11ನೇ ಮನೆ ಕನೆಕ್ಷನ್ ಇರಬೇಕು. ಈ ಥರ ಇದ್ದರೆ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾರೆ. ಬಟ್ ಇದರಲ್ಲಿ ಹೇಳಿರುವಂಥ ಯಾವುದಾದ್ರೂ ಕೂಡ ಗ್ರಹಗಳು ಕೂಡ ಬೇಕಿದ್ದರೂ ಕೂಡ ಅಲ್ಲಿಂದ ಅಲ್ಲಿಗೆ ಆಗುತ್ತೆ ಬಿಸ್ನೆಸ್, ಏನೋ ಪ್ರಾಫಿಟ್ ಏನು ಬರೋಲ್ಲ. ನಿಮಗೆ ಜಾತಕ ವಿಶ್ಲೇಷಣೆ ಬೇಕು ಒಂದು WhatsApp ಸಂಖ್ಯೆ 70 906 37 934, ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.